ಇಲ್ಲಿ ಆಗಮಿಸಿರ್ತಕ್ಕಂಥ ಎನ್ ಎಸ್ ಯುನ ಪದಾಧಿಕಾರಿಗಳೇ, ಕಾರ್ಯಕರ್ತರೇ ಹಾಗೂ ಮಾಧ್ಯಮ ಮಿತ್ರರೇ, ವಿದ್ಯಾರ್ಥಿ ಕಾಂಗ್ರೆಸ್ ವತಿಯಿಂದ, ಎನ್ ಎಸ್ ಯು ವತಿಯಿಂದ ವಿದ್ಯಾರ್ಥಿ ನ್ಯಾಯಯಾತ್ರೆ, ವಿದ್ಯಾರ್ಥಿಗಳ ಹಕ್ಕುಗಾಳಿ ಹಕ್ಕುಗಳಿಗಾಗಿ ನಡೆಯುವ ಧರ್ಮಯುದ್ಧ ಧರ್ಮಯಾತ್ರೆ ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಪ್ರತಿಯೊಂದು ವಿಶ್ವವಿದ್ಯಾಲಯ ಮಟ್ಟದಲ್ಲೂ ಮಾಡಬೇಕನ್ನೋದು ರಾಜ್ಯ ಮಟ್ಟದ ಸಭೆಯಲ್ಲಿ ನಿರ್ಧಾರ ಆಗಿದೆ. ನಮ್ಮ ಕೀರ್ತಿ ಗಣೇಶರ ಕೀರ್ತಿ ಗಣೇಶರ ನೇತೃತ್ವದಲ್ಲಿ ಮೂವತ್ತೈದು ವಿಶ್ವವಿದ್ಯಾಲಯಗಳಿಗೂ ಸಹ ಭೇಟಿ ಕೊಟ್ಟು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಏನಿದೆ, ಯಾವುದೇ ಒಂದು ಸ್ಕಾಲರ್ಶಿಪ್ ಸಮಸ್ಯೆ ಇರ್ಬೋದು, ಇಲ್ಲ ಸರ್ಕಾರದಿಂದ ನೀಡ್ತಕ್ಕಂಥ ಸೌಲಭ್ಯಗಳ ಸಮಸ್ಯೆ ಇರ್ಬೋದು, ಹಾಸ್ಟೆಲ್ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಮಸ್ಯೆಗಳ ಏನು ಸಮಸ್ಯೆ ಇದೆ ಅದನ್ನು ನಿವಾರಣೆ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಅವನದೇ ಆದ ಹಕ್ಕು ಏನಿದೆ ಅವರಿಗೆ ಸರಿಯಾದ ರೂಪದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವಂತಾಗಬೇಕು. ಈ ರೀತಿಯಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳ ತೊಂದರೆ ಏನಿದೆ, ಅವರ ತಾಪತ್ರಯಗಳೇನಿದೆ, ಅದನ್ನು ನಮ್ಮ ಏನು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಸಮಿತಿಗಳು, ಜಿಲ್ಲಾ ಎನ್ ಎಸ್ ಯು ಎ ಸಮಿತಿಗಳಿರ್ಬೋದು, ಜಿಲ್ಲಾ ತಾಲೂಕು ಎನ್ ಎಸ್ ಯು ಎ ಸಮಿತಿಗಳಿರ್ಬೋದು, ಯೂನಿವರ್ಸಿಟಿಲಿ ಇರ್ತಕ್ಕಂಥ ಸಮಿತಿಗಳಿರ್ಬೋದು, ಅವರ ಮುಖಾಂತರ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ ಕೀರ್ತಿ ಗಣೇಶ್ ಅವರ ನೇತೃತ್ವದಲ್ಲಿ ಮಾಡಬೇಕನ್ನೋ ನಿರ್ಧಾರ ಮಾಡಿದ್ದೇವೆ. ಪ್ರತಿಯೊಂದೂ ಈ ಯಾತ್ರೆ ಯಾವ ರೀತಿ ಇರ್ತದೆ ಹಾಗೂ ಯಾವ ರೀತಿ ಸಾಗ್ತದೆ, ಮುಂದೆ ನಾವು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಯೋಜನೆಯನ್ನು ನಾವು ಮಾಡ್ತೀವಿ ಅನ್ನೋದನ್ನು ಮಾನ್ಯ ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಾದ ಕೀರ್ತಿ ಗಣೇಶ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. Over to Keerthi Ganesh.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ K P C C general secretary ಆದ ಹಾಗೂ ಮತ್ತು ಎನ್ ಎಸ್ ಯು ಐನ ಉಸ್ತುವಾರಿಗಳಾದ ಬಸವಣ್ಣನವರೇ, ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ಫಾದ್ರವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಜಯ್ರವರೇ, ಕಲೀಮ್ರವರೇ, ಮಧುರವರೇ, ರಾಕೇಶ್ರವರೇ, ಮತ್ತು ಜಿಲ್ಲಾ ಪದಾಧಿಕಾರಿಗಳಾದ ಲಕ್ಷಯ್ ರಾಜರವರೇ, ಮತ್ತು ಅಮಿತ್ ಚೌಹಾನ್ರವರೇ, ಶಿವರವರೇ, ಮತ್ತು ಮತ್ತೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಿಶ್ಚಯ್ ಗೌಡರವರೇ, ಮತ್ತು ಎಲ್ಲ ನನ್ನ ಸ್ನೇಹಿತರೆ, ಇವತ್ತು ವಾಸ್ತವವಾಗಿ ವಿದ್ಯಾರ್ಥಿಗಳು ಎಲ್ಲ ರೀತಿಯಲ್ಲಿಯೂ ಸಮಸ್ಯೆಗಳನ್ನ, ಕೆಲವೊಂದು ಸಮಸ್ಯೆಗಳನ್ನ ಹೆಚ್ಚಿನ ರೀತಿಯಲ್ಲಿ ಅನುಭವಿಸ್ತಿದ್ದಾರೆ. ಎಲ್ಲರಿಗೂ ಗೊತ್ತಿರೋದೇ ಮುಂಚೆ ಒಂದು ಎಲೆಕ್ಷನ್ ಬಾಡಿ ಇತ್ತು, ಈಗ ಎಲೆಕ್ಷನ್ ಬಾಡಿ ಇಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ನಿಟ್ಟಿನಲ್ಲಿ ಏನೇ ಸಮಸ್ಯೆ ಆಯಿತು ಅಂತಂತಂದ್ರೂ ಅವ್ರಿಗೆ ಹೇಳ್ಕೊಳೋದಕ್ಕೆ ಅಥವಾ ಅದನ್ನ ವ್ಯಕ್ತಪಡಿಸೋದಕ್ಕೆ ಯಾವುದೇ ರೀತಿಯಾದಂತಹ ವೇದಿಕೆ ಇಲ್ಲ. ಸೊ ಹಾಗಾಗಿ ನಾವು ಎನ್ ಎಸ್ ಯು ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ವರುಣ್ ಚೌಧರಿರವರು ಮತ್ತು ರಾಷ್ಟ್ರೀಯ ನಮ್ಮ ಉಸ್ತುವಾರಿಗಳಾದ ಐರಾಜ್ ಮುಲ್ಲಾರವರು, ಇಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮತ್ತು ಮತ್ತೊಬ್ಬರು ನಮ್ಮ ಜಿ ಸಿ ಚಂದ್ರಶೇಖರ್ ಅವರು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರು, ಅವರ ನೇತೃತ್ವದಲ್ಲಿ ನಾವು ವಿದ್ಯಾರ್ಥಿ ನ್ಯಾಯ ಯಾತ್ರಾ ಅಂತ ಒಂದು ಮಾಡ್ತಾಯಿದ್ವಿ. ಹೋದ ವರ್ಷ ಸಹ ನಾವು ಒಂದು ಕ್ಯಾಂಪಸ್ ಗೇಟ್ ಮೀಟನ್ನು ಮಾಡಿದ್ವಿ. ಅದು ಭಾಳ ಎಫೆಕ್ಟಿವ್ ಆಯಿತು. ಅದನ್ನು ಮುಂದುವರೆದ ಭಾಗವಾಗಿ ಇವತ್ತು ನಾವು ವಿದ್ಯಾರ್ಥಿ ನ್ಯಾಯ ಯಾತ್ರೆನ ಮಾಡ್ತಾಯಿದ್ದೀವಿ. ನೀವೆಲ್ಲ ಬಹುಶಃ ಕೇಳ್ಬೋದು, ಏನಿದು ಯಾತ್ರೆ, ಯಾವ ರೀತಿಯಲ್ಲಿ ನಡೆಯುತ್ತೆ, ಏನಿದ್ರ ಮಹತ್ವ ಏನು ಅಂತ. ಇದು ಒಂದು ಲೀಫ್ಲೆಟ್ನ ಚಿಕ್ಕದಾಗಿ ಈ ನಂಬರು, ಈ ಸ್ಕ್ಯಾನರು ನಾವು ವಿದ್ಯಾರ್ಥಿಗಳಿಗೆ ಎಲ್ಲ ಕಾಲೇಜಲ್ಲಿರೋ ಕ್ಲಾಸಲ್ಲಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ. ಸೊ ಅವ್ರಿಗೆ ನಾವು ಇದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಸಹ ನಾವು ಅವ್ರಿಗೆ ಮನವರಿಕೆ ಮಾಡ್ತೀವಿ. ಇದರಿಂದ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುತ್ತೆ ಅಂತಂತಂದರೆ, ಅವ್ರಿಗೆ ಯಾವುದೇ ರೀತಿಯಲ್ಲಿ ಕಾಲೇಜು ಮಟ್ಟದಲ್ಲಾಗಿರ್ಬೋದು ಅಥವಾ ಯೂನಿವರ್ಸಿಟಿ ಮಟ್ಟದಲ್ಲಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಸಮಸ್ಯೆ ಉದ್ಭವ ಆದಾಗ ಅಥವಾ ಅಲ್ಲಿ ಏನಾದರೂ ಅಡ್ಮಿಷನ್ಸ್ ಆಗಿರ್ಬೋದು, ಫೀಸ್ದಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು ಹಾಗಾದರೆ ನಾವು ಇಂಟರ್ವ್ಯೂನ್ ಮಾಡ್ಬೋದು. ನಮ್ಮ ಅವಶ್ಯಕತೆ, ಎನ್ ಎಸ್ ಯು ಐನ ಅವಶ್ಯಕತೆ ಯಾವಾಗ ಅವ್ರಿಗೆ ಬರುತ್ತೋ ಆವಾಗ ನಾವು ಅವ್ರಿಗೆ ಅಲ್ಲಿ ಹೋಗಿ ಸಾಲ್ವ್ ಮಾಡೋಂಥ ಒಂದು ಸಿಸ್ಟಮನ್ನು ನಾವು ಡಿಜಿಟಲಾಗಿ ನಾವು ಇವತ್ತು ಮಾಡ್ತಾಯಿದ್ದೀವಿ. ಸೊ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಅವ್ರಿಗೆ ಒಂದು ಚೈನ್ ಲಿಂಕಾಗಿ ನಾವು ನಿಂತ್ಕೊತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲ ಎನ್ ಎಸ್ ಯು ಐ ಮುಖಂಡರ ಪರವಾಗಿ ನಾನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಎರಡನೇದಾಗಿ, ಕೆಲವೊಂದು ವಿದ್ಯಾರ್ಥಿಗಳಿಗೆ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಮಾಹಿತಿಯ ಕೊರತೆ ಇರುತ್ತೆ, ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯ ಕೊರತೆ ಇರುತ್ತೆ, ಅಥವಾ ಬೇರೆ ಬೇರೆ ಸರ್ಕಾರಿ ಸವಲತ್ತು ಬಗ್ಗೆ ಮಾಹಿತಿಯ ಕೊರತೆ ಇರುತ್ತೆ. ಯುವ ನಿಧಿ ಆಗಿರ್ಬೋದು, ಬೇರೆ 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 ನಮ್ಮ ನಿಗಮದಲ್ಲೇ ಉದಾಹರಣೆಗೆ ತೊಗೊಂಡ್ರೆ ಅರಿವು ಶಿಕ್ಷಣ ಲೋನ್ಸ್ ಇದೆ. ಆ ರೀತಿಯಲ್ಲಿ ಅನೇಕ ಯೋಜನೆಗಳು ನಮ್ಮ ಸರ್ಕಾರ ವತಿಯಿಂದ ವಿದ್ಯಾರ್ಥಿಗಳಿಗೆ ತಲುಪಿಸ್ತಾ ಇದ್ದಾರೆ. ಸೊ ಆ ಒಂದು ನಾಲೆಜನ್ನು ವಿದ್ಯಾರ್ಥಿಗಳಿಗೆ ಕೊಡಬೇಕು ಮತ್ತು ಆ ಇನ್ಫಾರ್ಮೇಷನ್ನ ವಿದ್ಯಾರ್ಥಿಗಳಿಗೆ ಒದಗಿಸ್ಬೇಕು ಅಂತ ಈ ಸ್ಕ್ಯಾನರ್ ಮುಖಾಂತರ ಅವರು ಯಾರಿಗೆ ಕೋರ್ಸ್ಗೆ ಏನು ಆ್ಯಪ್ ಮಾಡಿರ್ತಾರೆ ಅವನ್ನ ನಾವು ಟ್ರ್ಯಾಕ್ ಮಾಡಿ ಆ ಇನ್ಫಾರ್ಮೇಷನ್ನ ಸಹ ಅವ್ರಿಗೆ ಪ್ರೊವೈಡ್ ಮಾಡಬೇಕು. ಸೊ ಆ ಒಂದು ನಿಟ್ಟಿನಲ್ಲೂ ಸಹ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನರು ಮತ್ತು ಈ ನಂಬರು ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನು ಮುಂದುವರೆದ ಭಾಗವಾಗಿ ಯಾವುದೇ ರೀತಿಯಲ್ಲಿ ಜಾಬ್ ಓಪನಿಂಗ್ಸ್ ಇರ್ಬೋದು ಅಥವಾ ನಮಗೆ ಯಾರಾದರೂ ಬಂದು ನಮಗೆ ಇನ್ಫಾರ್ಮ್ ಮಾಡಿದಾಗ ನಾವು ಅನೇಕ ಇನ್ಫಾರ್ಮೇಷನ್ಗಳನ್ನ ವಿದ್ಯಾರ್ಥಿಗಳಿಗೆ ನಾವು ಮನವರಿಕೆ ಮಾಡ್ಬೋದು ಮತ್ತು ತಿಳಿಸ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ವಿದ್ಯಾರ್ಥಿ ನ್ಯಾಯ ಯಾತ್ರೆ ಅಂತ ಏನು ನ್ಯಾಯ ಯಾತ್ರೆ ವಿದ್ಯಾರ್ಥಿಗಳಿಗೋಸ್ಕರ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗಲಿ ಅಂತ ನಾವು ಈ ಒಂದು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಕಾಲೇಜುಗಳಿಗೆ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿರುವ ರಾಜ್ಯ ಉಸ್ತುವಾರಿಗಳು ಆ ಜಿಲ್ಲೆಗೆ ಭೇಟಿ ನೀಡಿ, ವಿ ಸಿಗಳಿಗೆ ಭೇಟಿ ನೀಡಿ ಮತ್ತು ಎಲ್ಲ ಕಾಲೇಜಸ್ಗೂ ಡಿಸ್ಟಿಕ್ ಪ್ರೆಸಿಡೆಂಟ್ ಭೇಟಿ ನೀಡಿ ಈ ಒಂದು ಪಾಂಪ್ಲೆಟ್ನ ವಿದ್ಯಾರ್ಥಿಗಳಿಗೆ ತಿಳಿಸೋವಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಅದರ ಮುಂದುವರೆದ ಭಾಗವಾಗಿ ವಿದ್ಯಾರ್ಥಿಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಬರುತ್ತೆ, ಸರ್ಕಾರದಿಂದ ಏನು ಅವಶ್ಯಕತೆ ಇದೆ, ಅದನ್ನೆಲ್ಲನೂ ಕಲೆಕ್ಟಿವ್ ಆಗಿ ನಾವು ಕುತ್ಕೊಂಡು ಅನಲೈಸ್ ಮಾಡಿ ನಮ್ಮ ಉಸ್ತುವಾರಿಗಳಾದ ಜಿ ಸಿ ಚಂದ್ರಶೇಖರ್ ಅವ್ರಿಗೆ, ಬಸವಣ್ಣನವ್ರಿಗೆ ನಾವು ಕುತ್ಕೊಂಡು ಅದನ್ನ ತಿಳಿಸಿ ಅದನ್ನು ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಜುಕೇಷನ್ ಮಿನಿಸ್ಟ್ರಿಗೆ ಸಹ ನಾವು ಆ ಒಂದು ನೋಟನ್ನು ಕೊಟ್ಟು ಇದೆಲ್ಲ ಸವಲತ್ತುಗಳನ್ನ ವಿದ್ಯಾರ್ಥಿಗಳು ಮಾಡಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಸೊ ಇದು ಈ ಕಾರ್ಯಕ್ರಮದ ಉದ್ದೇಶ. ಮತ್ತು ಈ ಕಾರ್ಯಕ್ರಮ ಬರೀ ಕಲೆಕ್ಟ್ ಮಾಡಿ ಬಿಡೋದಲ್ಲ, ಸರ್ಕಾರಕ್ಕೂ ಸಹ ನಾವು ಈ ಕಾರ್ಯಕ್ರಮದ ಏನು ಔಟ್ಪುಟ್ ಏನು ಬಂದಿದೆ, ಏನು ಆಚೆ ಬಂದಿದೆ ವಿದ್ಯಾರ್ಥಿಗಳ ಸಮಸ್ಯೆ, ಅದನ್ನು ನಾವು ಸರ್ಕಾರದ ತಿಳಿಸಿ ಅವರ ಬೆಂಬಲದಿಂದ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ಅನುಕೂಲ ಆಗೋ ಥರ ನಾವು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಇದಿಷ್ಟಾಗಿರುತ್ತೆ. ಹೋಗಿ ನಾವು ಫಸ್ಟು ಲೀಫ್ಲೆಟನ್ನು ಕೊಡ್ತೀವಿ. ಸೊ ಈ ಲೀಫ್ಲೆಟ್ನ ಅವರು ನಾವು ಅವ್ರಿಗೆ ರಿಜಿಸ್ಟ್ರ್ ಮಾಡಿಸಿ ಅವ್ರಿಗೆ ಏನೇನು ಸಮಸ್ಯೆಗಳಿದೆ, ಏನೇನು ಸ್ಥಳೀಯ ಏನೇನು ಇಶ್ಯೂಸ್ ಇದೆ ಅದನ್ನೆಲ್ಲ ನಾವು ಫಸ್ಟು ಕಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ನಾವು ಮುಂದುವರೆದ ಭಾಗವಾಗಿ ಸರ್ಕಾರಕ್ಕೆ ಒಂದು ಮನದಟ್ಟು ಮಾಡೋ ರೀತಿಯಲ್ಲಿ ನಾವು ಮಾಡ್ತೀವಿ. ಎನ್ ಎಸ್ ಎನ ಪ್ರೆಸ್ ಮೀಟ್ಗೆ ಬಂದು ವಿದ್ಯಾರ್ಥಿಗಳ ನ್ಯಾಯಯಾತ್ರದಲ್ಲಿ ಭಾಗವಹಿಸಿ ಎಲ್ಲ ಕವರೇಜ್ ಮಾಡಿಕೊಟ್ಟಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದ ತಿಳಿಸಿ. ಅದೇ ಅವರು ನೋಡ್ತಾ ಇದ್ದಾರೆ. ಈಗ ಒಂದು ಯೂನಿವರ್ಸಿಟಿಗೆ ನೀವು ಉದಾಹರಣೆ ತೊಗೊಳಕ್ಕಾಯ್ತು ಅಂತಂದರೆ ಅನೇಕ ಸರಿ ನಾವೇ ಗಲಾಟೆ ಮಾಡಿದ್ದೀವಿ. ಇಲ್ಲಿ ಮಹಾರಾಣಿ ಕಾಲೇಜಲ್ಲಿ ನೀವು ನೋಡಿರ್ಬೋದು, ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿನ ಮಾಡಿದ್ದಾರೆ. ಅದು ಒಂದೇ ಒಂದು ಕಾಲೇಜ್ಗೆ ಯೂನಿವರ್ಸಿಟಿನ ಮಾಡಿದರು. ನೀವು ಅದೇ ಟೂ ತೌಸಂಡ್ ಸೆವೆಂಟೀನಲ್ಲಿ, ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನೋಡೋದಾಯಿತು ಅಂತಂದರೆ ಅಲ್ಲಿ ಸ್ಟ್ರೆಂತು ಏನಿಲ್ಲ ಅಂತಂದರೂ ಎಂಟು ಸಾವಿರಕ್ಕೂ ಜಾಸ್ತಿ ಇತ್ತು. ನಿಮಗೆ ಅಡ್ಮಿಷನ್ ಸಿಗೋದು M L A recommendation, minister recommendation ತೊಗೊಂಡೋದ್ರೂ ಅಲ್ಲಿ ಅಡ್ಮಿಷನ್ನು ಹಾಸ್ಟೆಲ್ ಸಿಗೋದು ಭಾಳ ಕಷ್ಟ ಇತ್ತು. ಇವತ್ತು ಮೂರು ಸಾವಿರ ಜನ ಇಲ್ಲ ಅದನ್ನ ಕ್ಲಸ್ಟರ್ ಯೂನಿವರ್ಸಿಟಿ ಮಾಡೋದ್ಮೇಲೆ. ಸೊ ಏಕಾಏಕಿ ಆ ಥರ ದೊಡ್ಡ ತೀರ್ಮಾನಗಳು ತೊಗೊಳಕ್ಕೂ ಮುಂಚೆ ಅದನ್ನ ವಿದ್ಯಾರ್ಥಿಗಳ ಭವಿಷ್ಯ ಅಂದರೆ ಒಂದು ಲೈಫ್, ಒಬ್ಬ ವಿದ್ಯಾರ್ಥಿ ಭವಿಷ್ಯ ಅಡಗಿರೋದ್ರಿಂದ ಭಾಳಷ್ಟು ವಿಚಾರಗಳನ್ನ ಆಲೋಚನೆ ಮಾಡಬೇಕಾಗಿದೆ. ಹತ್ತು ಕಾಲೇಜ್ಗೆ, ಇಪ್ಪತ್ತು ಕಾಲೇಜ್ಗೆ ಒಂದು ಯೂನಿವರ್ಸಿಟಿ ಮಾಡೋದಾಯಿತು ಅಂತಂದರೆ ನಾವು ಇಂಡೈರೆಕ್ಟ್ಲಿ ಎನ್ ಇ ಪಿನ ತಗೊಂಡ್ಬರ್ತಾ ಇದ್ದೀವಿ ಅನ್ನೋ ಒಂದು ಸ್ಟೇಟ್ಮೆಂಟೇ ಹೋಗುತ್ತೆ. ಸೊ ಹಾಗಾಗಿ ಅದನ್ನು ಯಾವ ರೀತಿಯಲ್ಲಿ ಮಾನದಂಡಗಳೇನಿದೆ ಅದನ್ನು ಪರಿಶೀಲನೆ ಮಾಡಿ ಸರ್ಕಾರ ಒಂದು ನಿಲುವು ತಗೊಳುತ್ತೆ ಅಂತ ನಾವು ಭಾವಿಸ್ತೀವಿ. Thank you.
Thank you.